ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನೇತ್ರ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟ್ರೈನ್ ಒಳಗಡೆ ಟ್ರಾವೆಲ್ ಮಾಡೋದು ಕಾಮನ್ನು, ಬಟ್ ಇಲ್ಲಿ ನಾನು ಟ್ರೈನ್ ಒಳಗಡೆ ಕೂತ್ಕೊಂಡು ಊಟ ಮಾಡಿದ್ವಿ ಇವತ್ತು. ಬನ್ನಿ ಏನಂತ ಹೇಳ್ತಾ ಹೋಗ್ತೀನಿ. ಇದು ಉಗಿಬಂಡಿ ಅಂದ್ಬಿಟ್ಟು banglore to hasan highwayಯಲ್ಲಿ ಉಗಿಬಂಡಿ food station ಅಂತ ಇದೆ. ಇಲ್ಲಿ pure veg, North Indian, South Indian dishes ಎಲ್ಲ ಸಿಗುತ್ತೆ. ಮತ್ತು ಇಲ್ಲಿ ವೆರೈಟಿ ಅಂದರೆ ಡಿಫರೆಂಟ್ ಏನಂತಂದರೆ, ಸೇಮ್ ರೈಲ್ವೆ ಸ್ಟೇಷನ್ ಯಾವ ರೀತಿ ಇರುತ್ತೆ ಆ ರೀತಿ ಮಾಡಿಫೈ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡಲಿಕ್ಕಂತೂ ತುಂಬ ಚೆನ್ನಾಗಿತ್ತು. ಇದು ಬಂದು ಎಂಟ್ರೆನ್ಸು. ಈ ಎಂಟ್ರೆನ್ಸ್ ಆಗಿ ಒಳಗಡೆ ಹೋಗ್ತಿದ್ದಂಗೆ ಸೇಮ್ ರೈಲ್ವೆ ಸ್ಟೇಷನ್ ಯಾವ ಥರ ಇದೆ ಆ ರೀತಿ ಆ ಕಡೆ ಈ ಕಡೆ ನಿಂತಿರೋದು, ಟ್ರೈನ್ ಸ್ಟಾಪ್ ಆಗಿದೆ ಅನ್ನೋ ರೀತಿ ಮಾಡಿದ್ದಾರೆ. ಮಧ್ಯದಲ್ಲಿ ವೇಟಿಂಗ್ ಜಾಗ ಇರುತ್ತಲ್ಲ ಆ ರೀತಿ ಇದೆ ಇಲ್ಲಿ. ಮತ್ತು ಇದು ಇಲ್ಲಿ ಹೊರಗಡೆ ಕೂಡ ಕ್ಯಾಬಿನಲ್ಲಿ ಊಟ ಸಪ್ಲೈ ಮಾಡ್ತಾರೆ. ಮತ್ತು ಇದು ಇನ್ಸೈಡ್ ಹೋದರೆ ಒಳಗಡೆ ಬಂದು ಫುಲ್ AC ಇದೆ. ಇಲ್ಲಂತೂ ತುಂಬ ಚೆನ್ನಾಗಿತ್ತು ಊಟ ಮಾಡಲಿಕ್ಕೆ. ಮತ್ತು ನಾವು ಹೋಗಿದ್ದು ನಮ್ಮ ಮನೆಯವ್ರದ್ದು ಕೇಕ್ ಕಟಿಂಗ್ ಮಾಡ್ಸೋಣ, ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ. ಅಲ್ಲಿ ಕುತ್ಕೊಂಡು ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ಒಂಥರ ಅನ್ನಿಸ್ತು, ಯಾಕೆಂದರೆ ತುಂಬ ಜನ ಇದ್ದರು. ಸೊ ಅಲ್ಲಿ ಬೇಡ ಅಂದ್ಬಿಟ್ಟು ನಾವು ಮತ್ತೆ ಮೇಲ್ಗಡೆ ಕ್ಯಾಬಿನ್ ಇತ್ತು ಇನ್ನೊಂದು, ಅಲ್ಲಿ ಹಾವಲ್ಲಿಗೆ ಹೋಗ್ಬಿಟ್ಟು ನಾವು ಕೇಕ್ ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಕೆಳಗಡೆ ಟ್ರೈನ್ ಒಳಗಡೆ ಬಂದುಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಬಟರ್ ನಾನ್ ಮತ್ತು ಪಾಲಕ್ ಪನ್ನೀರ್ ತೊಗೊಂಡ್ವಿ, ಅದ್ರ ಜೊತೆ ಮಶ್ರೂಮ್ ಗ್ರೇವಿ ತೊಗೊಂಡ್ವಿ. ನಾವು ಹೋಗಿರೋದು ಮಂಡೇ ಇರೋದ್ರಿಂದ ವೆಜ್ ಅಷ್ಟೇ ತಿನ್ನಬೇಕಲ್ವ ಅಂದ್ಬಿಟ್ಟು ನಾವು ಇಲ್ಲಿಗೆ ಈ ಚೂಸ್ನ ಮಾಡ್ಕೊಂಡ್ವಿ.
ನೀನು ಹೇಳು, ನೀನು ಹೇಳು.
ಮತ್ತು ಲಾಸ್ಟ್ ಅದೆಲ್ಲ ಊಟ ಆದಮೇಲೆ ಲಾಸ್ಟಲ್ಲಿ ಐಸ್ ಕ್ರೀಮ್, ಒಂದು ಬಟರ್ ಸ್ಕಾಚ್ ಮತ್ತು ವೆನಿಲ್ಲಾ ಐಸ್ ಕ್ರೀಮ್ ತೊಗೊಂಡ್ವಿ. ಮತ್ತು ನಾನು ಹೋಗಿ ವಿಡಿಯೋ ಮಾಡೋಣ, ಏನು ಚೆನ್ನಾಗಿ ಎಲ್ಲ ಆಲ್ಟರ್ ಮಾಡಿದ್ದಾರಲ್ಲ ಅದೆಲ್ಲ ನಾನು ವೀಡಿಯೋ ಮಾಡೋಣ ಅಂದರೆ ನಾನು ಹಾಕಿದ್ದು ಫುಲ್ ಗೌನ್ ಥರ ಲೆಹೆಂಗಾ ಹಾಕಿದ್ದೆ. ಅದನ್ನು ಕ್ಯಾರಿ ಮಾಡಿ ನನ್ನ ಫೋನು ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಮಗನಿಗೆ ಕಳಿಸ್ದೆ, ನೋಡಿ ಯಾವ ರೀತಿ ವೀಡಿಯೋ ಮಾಡಿದ್ದಾನೆ ಅಂತ. ಅದಕ್ಕೆ ಹೇಳೋದು ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಂತ. ಅರ್ಧಂಬರ್ಧ ಹಿಂಗೆ ತೋರಿಸಿದ್ದಾನೆ, ಏನೋ ಒಂಥರ ಅವನಿಗೆ ಮುಜುಗರ, ನಾನು ವೀಡಿಯೋ ಮಾಡ್ತಿದ್ದೀನಿ ಎಲ್ಲ ನೋಡ್ತಾರೆ ನನ್ನ ಅಂತ ಅಂದ್ಬಿಟ್ಟು. ನೋಡಿ ಕೆಳಗಡೆ ಫ್ಲೋರ್ ಏನಿದೆ ಫ್ಲೋರ್ನ ನೀಟಾಗಿ ತೊಳ್ಸ್ಕೊಂಡು ಬಂದಿದ್ದಾನೆ. ಮತ್ತು ಎಕ್ಸಿಟ್ ಆಗುವಂಥ ಜಾಗದಲ್ಲಿ ಬಂದ್ಬಿಟ್ಟು ಕಾರ್ ಪಾರ್ಕಿಂಗ್ ಏರಿಯಾ ತೋರಿಸಿದ್ದಾರೆ. ಅದಾದಮೇಲೆ ಅಷ್ಟೇ ವೀಡಿಯೋ ಕಟ್. ನಾನು ಅದನ್ನು ನೋಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ಯಾ ವೀಡಿಯೋನ, ನಿಂಗೆ ಅವಾರ್ಡ್ ಕೊಡಿಸ್ಬೇಕು ಅಂತ ಹೇಳಿದೆ. ಬಟ್ ಏನು ಮಾಡೋಣ, ನಾನು ಹೋಗ್ಲಿಕ್ಕಾಗಿಲ್ಲ. ಸೊ ತುಂಬ ಚೆನ್ನಾಗಿದೆ ಮಾತ್ರ. ಯಾರೆಲ್ಲ banglore to hasan Dharmasthala ಆ ರೂಟ್ ಹೋಗ್ತೀರಾ ಒಂದ್ಸರಿ ವಿಸಿಟ್ ಮಾಡಿ. Pure veg ತಿನ್ನೋರಿಗೆ ತುಂಬ ಒಳ್ಳೆ ಜಾಗ ಅಂತ ಅನಿಸುತ್ತೆ. ಮತ್ತು ಫುಡ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ತು ನನಗೆ. ಮತ್ತು ಈ ಕಡೆ ಸ್ವಲ್ಪ ಏರಿಯಾ ಇದೆ, ಇಲ್ಲೂ ಕೂಡ ಕುತ್ಕೊಂಡು ಊಟ ಎಲ್ಲ ಮಾಡ್ಬೋದು. ಮತ್ತು ಆ ಕಡೆ ಬಂದುಬಿಟ್ಟು ಬೀಡ ಎಲ್ಲ ಇತ್ತು. ಅದಾದಮೇಲೆ ಇದು ಎಂಟ್ರೆನ್ಸಲ್ಲಿ ಫೋಟೋಸ್ ತೊಗೊಳೋದಕ್ಕೆ ತುಂಬ ಚೆನ್ನಾಗಿತ್ತು ಪ್ಲೇಸ್ ಬಂದು. ಅಲ್ಲಿ ಫೋಟೋಸ್ ತೊಗೋತಾ ಇದ್ವಿ. ಇಲ್ಲಿ ಐಸ್ ಕ್ರೀಮ್ ತಿನ್ನಬೇಕಿದ್ರೆ, ನಾನು ಫೋಟೋ ತೆಗಿಬೇಕಿದ್ರೆ ನಮ್ಮ ಮನೆಯವ್ರು ಕೂಡ ನನ್ನ ಫೋಟೋಸ್ ಕ್ಲಿಕ್ ಮಾಡಿದ್ದಾರೆ. ಸೊ ವಿಡಿಯೋ ಹೇಗಿತ್ತಂತ ಕಾಮೆಂಟಲ್ಲಿ ತಿಳಿಸಿ ಆ್ಯಂಡ್ ಕೊನೆವರೆಗೂ ಫುಲ್ ವಾಚ್ ಮಾಡಿ.
ಅಲ್ಲಿಂದ ಮನೆಗೆ ಬಂದ ತಕ್ಷಣ ನಮ್ಮ ಮನೆಯವರ ಫ್ರೆಂಡ್ಸು ಮತ್ತು ಅವರಿಗೆ ಪರಿಚಯ ಇರೋವಂಥವ್ರು ಇಲ್ಲಿ ಮನೆ ಹತ್ರ ಬರ್ತಡೇ ಮಾಡಬೇಕಂದ್ರೆ ಸೆಲೆಬ್ರೇಷನ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ರು. ಆ ಮಳೆ ಕೂಡ ಬರ್ತಿತ್ತು. ಮಳೆ ಸ್ಟಾಪ್ ಆದಮೇಲೆ ಈ ರೀತಿ ಮಾಡ್ತಿದ್ದಾರೆ. ಆ್ಯಂಡ್ ಇದು ಲಾಸ್ಟ್ ನಾನು ಅಲ್ಲಿಂದ ಹೊರಡಬೇಕಿದ್ರೆ ಒಂದು ವಿಡಿಯೋ ಇರಲಿ ಅಂತ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂತು ವಿಡಿಯೋ. ಆ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ಆ್ಯಂಡ್ ಕಾಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂದ್ಬಿಟ್ಟು. Thank you.
ಪ್ರೀತಿಸಿದ ಮರುಕ್ಷಣವೇ ಅವನೇ.